ಅಕ್ಕನ ಬಳಗ ಕಾರ್ಯಕ್ರಮದಲ್ಲಿ ವೈವಿಧ್ಯಮಯವಾದಂಥ ಕೃತಿಗಳನ್ನು, ಇಲ್ಲಿ ಕೈನಲ್ಲಿ ಮಾಡ್ತಕ್ಕಂಥ ಹಲವಾರು ಚಮತ್ಕಾರಗಳನ್ನ ಈಗಾಗಲೇ ತಾವು ನೋಡಿದ್ದೀರಿ. ಇಂದೂ ಸಹ ಒಂದು ಚಮತ್ಕಾರವನ್ನು ನಿಮಗೆ ತೋರಿಸ್ತೇವೆ. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನ್ನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ನೋಡಿ, ಅಲ್ಲಮ ಪ್ರಭುಗಳು ಹೇಳ್ತಾರೆ, ಕಲ್ಯಾಣವೇ ಒಂದು ಪ್ರಣತಿ ಅಂತ ಹೇಳ್ತಾರೆ, ಒಂದು ಒಂದು ದೀಪ. ಭಕ್ತಿ ರಸ ಅಂತಕ್ಕಂಥ ಎಣ್ಣೆಯನ್ನು, ತೈಲವನ್ನು ಅದಕ್ಕೆ ಹಾಕಿ ಆಚಾರವೆಂಬ ಬತ್ತಿಯಲ್ಲಿ, ಆ ಬತ್ತಿಯನ್ನು ಆಚಾರ ಅಂತಕ್ಕಂಥ ದೃಷ್ಟಿಯಲ್ಲಿ ಹೇಳ್ತಾರೆ. ಬಸವಣ್ಣನೆಂಬ ಜ್ಯೋತಿಯನ್ನು ಮುಟ್ಟಿಸಲು, ಆ ಬತ್ತಿಗೆ ಬಸವಣ್ಣ ಅಂತಕ್ಕಂಥ ಜ್ಯೋತಿಯನ್ನು ಮುಟ್ಟಿಸಿದ್ರೆ ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಪ್ರಕಾಶಮಾನವಾಗಿ ಉರಿಯುತ್ತಾ ಇತ್ತಂತೆ. ಆ ಕಾಲದಲ್ಲಿ, ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಜನಗಳಿಗೆ, ಆ ಪ್ರದೇಶಕ್ಕೆ, ಅವರ ಭಕ್ತಿಗೆ ಎಷ್ಟು ಪ್ರಾಮುಖ್ಯತೆ ಇತ್ತು ಅಂತಕ್ಕಂಥದ್ದನ್ನು ಅಲ್ಲಮ ಪ್ರಭುಗಳು ಎಷ್ಟು ಸರಳವಾಗಿ ತಿಳಿಸಿದ್ದಾರೆ ಅಂದರೆ ಈಗಷ್ಟೇ ಆ ವಚನವನ್ನು ನಿಮ್ಮ ಮುಂದೆ ಹೇಳಿದೆ. ಇಂದಿನ ಅಕ್ಕನ ಬಳಗ ಕಾರ್ಯಕ್ರಮಕ್ಕೆ ಒಬ್ಬ ಮಹತ್ತರವಾದಂಥ ಹಿರಿಯ ಶರಣರು ಆದಂಥ ಶ್ರೀಮತಿ ಚಂದ್ರಮತಿಯವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಅಮ್ಮ, ನಿಮಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಅಕ್ಕನ ಬಳಗ ಕಾರ್ಯಕ್ರಮಕ್ಕೆ ತಮಗೆ ತಮ್ಮೆಲ್ಲರ ವೀಕ್ಷಕರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಶರಣೆ ಚಂದ್ರಮತಿಯವರು ಇವತ್ತು ಬತ್ತಿಯನ್ನು ಹೇಗೆ ಮಾಡಬೇಕು, ಒಂದು ಪ್ರಣತಿ ಅಥವಾ ದೀಪವನ್ನು ಉರಿಸಬೇಕಾದ್ರೆ ಬತ್ತಿಯನ್ನು ಯಾವ್ಯಾವ ಪ್ರಕಾರಗಳಲ್ಲಿ ಹೇಗೆ ಮಾಡಬೇಕು ಅಂತಕ್ಕಂಥ ಒಂದು ಈ ತಯಾರಿಕೆ, ಬತ್ತಿಯನ್ನು ಹೇಗೆ ತಯಾರು ಮಾಡೋದು ಅನ್ನೋ ವಿಚಾರವಾಗಿ ನಿಮ್ಮೊಂದಿಗೆ ಅವರ ಕೆಲಸವನ್ನು, ಅವರ ಅಭಿಪ್ರಾಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿದ್ದಾರೆ. ಅಮ್ಮ, ತಾವು ಯಾವ ಊರಿನಲ್ಲಿ ನಿಮ್ಮ ಜನನ ಆಯಿತು?
ಬಸವನ ಬಾಗೇವಾಡಿ.
ಓ, ಬಸವಣ್ಣನವರ ಹುಟ್ಟಿದ ಊರಿನಲ್ಲೇ ತಾವು ಕೂಡ ಜನಿಸಿದ್ದೀರಿ.
ಹಾಂ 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 ದೇವರು. ಹೌದು.
ನಿಮ್ಮ ತಾಯಿ ತಂದೆಗಳು?
ತಾಯಿ ತಂದೆ ತಂದೆಯವರು ಹೈಸ್ಕೂಲ್ ಹೆಡ್ ಮೇಸ್ಟ್ರು, ನಮ್ಮ ತಾಯಿಯವರು house.
ಹ್ಞೂ ಹ್ಞೂ ತಾವು ಎಲ್ಲಿವರೆಗೂ ಓದ್ಕೊಂಡಿದ್ದೀರಿ?
S S L C S S L C.
S S L ಸಿವರೆಗೂ ಓದ್ಕೊಂಡಿದ್ದೀರಿ. ಈ ಬತ್ತಿ ಮಾಡ್ತಕ್ಕಂಥ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನು ನೀವು ನಿರೂಪಿಸ್ಕೊಂಡು ಬಂದಿದ್ದೀರಿ. ಇದನ್ನೆಲ್ಲ ಹೇಗೆ ಕಲ್ತ್ಕೊಂಡ್ರಿ?
ಇದು ಒಬ್ಬರು ಹೇಳ್ಕೊಟ್ರು, ಅವರು ತೋರಿಸಿದ್ರು ಈ ಥರ ಮಾಡು ಅಂತ.
ಹ್ಞೂ
ನಾನು ಬೇರೆ ಟೈಪ್ ಮಾಡ್ತಾಯಿದ್ದೆ.
ಹಾಂ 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 ಹಾಂ
ಮೊದಲು ರೊಟ್ಟಿಗೆ ಸುತ್ತುತ್ತಾ ಇದ್ದೆ. ರೊಟ್ಟಿಗೆ ಸುತ್ತಿ ಅದನ್ನು ನೂರ ಎಂಟೆಳೆ ಮಾಡ್ತಾಯಿದ್ವಿ.
ಹ್ಞೂ
ಅದು ಸ್ವಲ್ಪ ಕಷ್ಟಕರ. ಅದಕ್ಕೂ ನಮ್ಮ ಮನೆಗೊಬ್ರು ಯಾರೋ ಬಂದಿದ್ದರು, ಅವರು ನನಗೆ ಆ ಥರ ಮಾಡಬೇಡ ಈ ಥರ ಮಾಡು ಅಂತ ತೋರಿಸ್ಕೊಟ್ರು ಸ್ವಲ್ಪ.
ಹಾಂ ಓ ಸರಿ. ಹಾಗಾದರೆ ಈ ಬತ್ತಿಯನ್ನು ತಯಾರು ಮಾಡಬೇಕಾದ್ರೆ ಏನೆಲ್ಲ ಸಲಕರಣೆಗಳು ಬೇಕು ಮೂಲಭೂತವಾಗಿ ನಿಮಗೆ?
ಹಾಂ, ಏನಿಲ್ಲ, ಹತ್ತಿ ಮೇನ್ ಹತ್ತಿ ಕ್ಲೀನ್ ಮಾಡ್ಕೊಂಡು ಇಟ್ಟಿರಬೇಕು.
ಹ್ಞೂ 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 ಹ್ಞೂ
ಒಂದು ಪರಕೆ ಕಡ್ಡಿ, ಒಂದು ಪೆನ್ನು, ಈ ಥರ ಇಂಕ್ ಪೆನ್ನೇ ಬೇಕಂತ, ಈ ಥರ ಪೆನ್, ಇವೆರಡರಿಂದ ಈ ನೂರ ಎಂಟು ಎಳೆ ಬತ್ತಿ ಮಾಡ್ಬೋದು.
ಹ್ಮ್ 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 ಹಾಂ ಹಾಂ
ಆಮೇಲೆ ಸಾವಿರದ ಎಂಟು ಎಳೆ ಬತ್ತಿನೂ ಮಾಡ್ಬೋದು.
ಓ
ಅದಕ್ಕೆ ಪರಕೆ ಕಡ್ಡಿ ಏನು ಬೇಕಾಗಿಲ್ಲ.
ಹ್ಮ್
ಈ ಎಳೆನೇ ಸ್ವಲ್ಪ ದಪ್ಪ ತಕ್ಕೊಂಡು ಇದನ್ನ ಮಾಡ್ಬೋದು.
ಹ್ಮ್
ಈ ಫಿನಿಶಿಂಗ್ ಎಲ್ಲ ತೋರಿಸ್ಕೊಡ್ತೀನಿ.
ಇದಕ್ಕೆ ನೀರನ್ನು ಉಪಯೋಗಿಸ್ತೀರಾ?
ಹಾಂ, ನೀರು ಒಂದು ಡ್ರಾಪ್ ಹಾಲು ಹಾಕ್ತೀವಿ ಅದರಲ್ಲಿ, ಅಷ್ಟೇ, ಇನ್ನೇನಿಲ್ಲ, ಬರೀ ನೀರು
ಹಾಂ ಹಾಂ. ನೀವೆಷ್ಟೇ ನೀರು ತಗೊಂಡ್ರು ಅದಕ್ಕೆ ಒಂದು ಹನಿ ಹಾಲನ್ನು ಹಾಕ್ತೀರಿ, ಯಾವುದೇ ಹಾಲಾದರೂ ಪರವಾಗಿಲ್ಲ.
ಒಂದು ಡ್ರಾಪ್. ಹಾಂ, ಹೌದು, ಪರವಾಗಿಲ್ಲ.
ಹ್ಮ್ ಹಾಗಾದ್ರೆ ಇದನ್ನ ಈ ಈ ಹತ್ತಿಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾ? ಅದ್ರಲ್ಲಿ ಬೀಜ ಇರುತ್ತೆ, ಕಸ ಇರುತ್ತೆ, ಹೇಗೆ ಮಾಡಬೇಕು?
ನಾವು ಮೊದಲು ಹತ್ತಿ ತಂದು ನಾವು ಮೊದಲು ಕ್ಲೀನ್ ಮಾಡೋ ಕೆಲಸನೇ.
ಹಾಂ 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 ಹಾಂ
ಮೊದಲು ಕಸರು ತೆಗೆದು, ಎಲ್ಲ ಕಸರು ತೆಗೆದು ಇಟ್ಕೊಂಡು ನಂತರ ಒಂದು ಒಂದು ಸ್ವಲ್ಪ ದಿನ ಕಾಳು ತೆಗಿತೀವಿ.
ಹ್ಞೂ ಹ್ಞೂ
ಕಾಳು ತೆಗೆದು ಆಮೇಲೆ ಈ ಥರ ಹಿಂಜಿ ಹಿಂಗೆ ನಾನು ಕಸರಿದ್ರೆ ಸಣ್ಣ ಸಣ್ಣ ಶುದ್ಧಿ ಮಾಡ್ತೀವಿ.
ಹ್ಞೂ ಎಲ್ಲ ಶುದ್ಧ ಮಾಡಿ ಇಟ್ಕೋತೀರಿ. ಹಾಂ
ಕಣ್ಣಿಗೆ ಕಾಣಲಾರ್ದಂಥದ್ದು ಕೂಡ ಇರುತ್ತೆ ಇದರಲ್ಲಿ.
ಹಾಂ ಹಾಂ ಹಾಂ
ಕಾಣಲಾರ್ದಂತಿದ್ದಾಗ ಈ ಥರ ನಾವು ಎಳೆ ತೆಗೆಯುವಾಗ ಕೈಗೆ ಸಿಗುತ್ತೆ.
ಹಾಂ ಹಾಂ ಹಾಂ
ಕೈಗೆ ಸಿಕ್ಕಾಗ ಹಿಂಗೆ ಅದನ್ನು ತಕ್ಕೊಂಡು ಆ ಕ ಕಸರನ್ನ ಹಿಂಗೆ ತೆಗೆದು ಕಟ್ಟಾಗುತ್ತೆ.
ಹಾಂ ಆ ಎಳೆ ಕಟ್ಟಾಗ್ಬಿಟ್ರೆ? ಹಾಂ
ಅದನ್ನು ಮತ್ತೆ ಈಗ ಒದ್ದೆ ಕೈನಲ್ಲಿ ಇದನ್ನು ಹತ್ತಿಗೆ ಹಚ್ಚಿ ಅದು ಅಟ್ಯಾಚ್ ಮಾಡ್ಕೋಬೋದು ಹೀಗೆ.
ಹಾಂ ಹಾಂ ಓ, ಮತ್ತೆ ನೂಲು ತೆಗೆಯೋದನ್ನ ಮುಂದುವರಿಸ್ಬೋದು ಅಂತ ಹೇಳ್ತೀರ.
ಹಾಂ, ಮತ್ತೆ ತೆಗಿಬೋದು, ಹಾಗೆ ಮುಂದುವರ್ಸು.
ಹ್ಞೂ. ಇದನ್ನ ಎಷ್ಟು ವರ್ಷಗಳಿಂದ ತಾವು ಈ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದೀರಿ?
ಇದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೆ.
ಈ ನಿಮ್ಮ ಮನೆ ಪೂರ್ತಿ ಮಾಡ್ತೀರಾ ಅಥವಾ ಕಮರ್ಷಿಯಲ್ ಆಗಿದ್ದೀರಾ ಅಂತ?
ಕಮರ್ಷಿಯಲ್ ಇಲ್ಲ, ಮನೆ ನಮ್ಮ ಮನೆಗೆ ಗೊತ್ತಿರೋರೆಲ್ಲ ಬಂದವ್ರು ತೊಗೊಂಡು ಹೋಗ್ತಾರೆ.
ಹ್ಞೂ, ನಿಮ್ಮ ಮನೆ ಪೂರ್ತಿ ನಿತ್ಯ ದೇವ್ರ ಪೂಜೆಗೆ, ಹಬ್ಬ ಹರಿದಿನಗಳಲ್ಲಿ.
ಹಾಂ, ನಮ್ಮ ಮನೆಗೆ ನಾನು ಡೈಲಿ ಎರಡು, ಈ ನೂರ ಎಂಟು ಎಳೆ ಅದಲ್ಲ, ಇದು ನೂರ ಎಂಟು ಎಳೆ.
ಹ್ಞೂ ಹ್ಞೂ ಹಾಂ ಹಾಂ
ಇದು ಇಂಥದ್ದು ಬೆಳಗ್ಗೆ ಒಂದು ಸಾಯಂಕಾಲ ಒಂದು.
ಓ,
ತಿಂಗಳಿಗೆ ಇಷ್ಟು ತುಪ್ಪ ಅಂತ ಹಾಕಿ ಅದ್ರೊಳಗೆ ನೆನೆಸ್ಬಿಡ್ತೀನಿ.
ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಆಗಿ.
ಎಣ್ಣೆ ಯಾವುದು ಹೆಂಗೆ ದೇವ್ರ ಅನುಕೂಲ ಮಾಡ್ಕೊ ಹಂಗೆ. ಹ್ಞೂ, ಎಲ್ಲಿ ಯಾವತ್ತಾರು ಒಂದಿನ ಆದರೂ ಜಾಸ್ತಿ ತುಪ್ಪ ಹಾಕಿ ಹಚ್ಬೋದು.
ಹಾಂ ಹಾಂ. ಸೊ ನಿತ್ಯ ಪೂಜೆಗೆ ನಿಮ್ಮ ಮನೆಯಲ್ಲಿ ನೀವೇ ಮಾಡಿದಂಥ ಬತ್ತಿಗಳನ್ನು ಉಪಯೋಗಿಸ್ತೀರಿ.
ಎರಡು ಬತ್ತಿ ದಿನ
ಯಾರಾದರೂ ನನ್ನಂಥವ್ರು ಕೇಳಿದ್ರೆ ಮಾಡ್ಕೊಡ್ತೀರಾ ಅಪರೂಪಕ್ಕೆ?
ಮಾಡಿಕೊಡ್ತೀನಿ. ಹ್ಞೂ, ಕೊಡ್ತೀನಿ, ಮಾಡಿಕೊಡ್ತೀನಿ.
<laughs> ಬಹಳ ಸಂತೋಷಮ್ಮ.
ಹಾಂ
ಇದನ್ನ ಹೇಗೆ ನೂಲು ತೆಗಿಬೇಕು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ, ತಿಳಿಸ್ಕೊಡ್ತೀನಿ.
ತೋರಿಸಿಮ್ಮ.
ಇದು ನೀರು, ನೀರಲ್ಲಿ ಒಂದು ಡ್ರಾಪು ಹಾಲು ಅಷ್ಟು ಹಾಕ್ಕೊಂಡು ಈ ಕೈನ ಹಿಂಗೆ ಒದ್ದೆ ಮಾಡಿಕೊಂಡು ಈ ಥರ ಹಿಡಿದ್ರೆ ಅದು ಇದು ಬ ಈ ನೀರಿನಿಂದ ಸ್ವಲ್ಪ ಶಕ್ತಿ ಬರುತ್ತೆ ಅದಕ್ಕೆ, ಹತ್ತಿಗೆ.
ಸೊ ನಿಮ್ಮ ಹಾಂ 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 ಹೌದು, ಹಾಂ ಹಾಂ ಗಟ್ಟಿಯಾಗುತ್ತೆ.
ಅದು ಕಿತ್ ಕೀಳೋದಿಲ್ಲ. ಹಾಂ, ಗಟ್ಟಿ ಬರುತ್ತೆ ನೋಡಿ. ಹಿಂಗೆ ಈ ಥರ ಸ್ವಲ್ಪ ಏನಾನ ಡೌಟ್ ಬಂದರೆ ತೆಗೆದು ಬಿಡ್ಬೇಕು ಅದನ್ನು.
ಹಾಂ ಹಾಂ.
ತೆಗೆದು ಮತ್ತೆ ಒದ್ದೆ ಕೈ ಮಾಡಿಕೊಂಡು ಈ ಥರ ಎಳೆ ತೆಗಿಬೇಕು.
ನಮ್ಮ ನಿಮ್ಮ ಬಾಲ್ಯ ಮತ್ತು ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ನಡೀತು?
ಎಲ್ಲ ಇದು ಬಾಗೇವಾಡಿ ಬಾಗೇವಾಡಿ.
ಬಸವನ ಬಾಗೇವಾಡಿ. ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ತಿಳಿಸ್ಕೊಡ್ತೀರಾ?
ಏನೇ ಎಂಥದ್ದು ಏನೂ ಇಲ್ಲ ರೀ.
ಹಾಂ
ಮಕ್ಕಳು ಎರಡು, ಅಲ್ಲಿ ಒಂದಷ್ಟು ವರ್ಷ ಇದ್ವಿ.
ಹಾಂ
ಆಮೇಲೆ ಇಲ್ಲಿ ಬೆಂಗಳೂರಿಗೆ ಬಂದ್ವಿ.
ಹಾಂ
ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಇಲ್ಲೇ ಆಯಿತು.
ಹಾಂ
ಅವರೆಲ್ಲ ಇಲ್ಲೇ ಕೆಲ್ಸಕ್ಕೆ ಸೇರಿದ್ರು, ಇಲ್ಲೇ ಇದ್ದರು.
ಹಾಂ. ನಿಮ್ಮ ನಿಮ್ಮ ಪತಿ ದೇವರು ಏನು ಕೆಲಸ ಮಾಡ್ತಾ ಇದ್ರು?
ಅವರು ಡಿಸ್ಟ್ರಿಕ್ಟ್ ಸರ್ಜನ್ ಆಗಿ ರಿಟೈರ್ಡ್ ಆದರು. ಅಲ್ಲೇ ಬಿಜಾಪುರ ಜಿಲ್ಲೆನೇ, ಎಲ್ಲ ಬಿಜಾಪುರ.
ಎಲ್ಲಿ? ಬಿಜಾಪುರ ಜಿಲ್ಲೆನಲ್ಲಿ.
ಫಸ್ಟ್ ಮೆಡಿಕಲ್ ಆಫೀಸರ್ ಆಗಿದ್ದರು.
ಓ ಹೋ ಹಾಂ.
ಎಲ್ಲ ಇಂಡಿ ಹಾಂ ಪ್ರಮೋಷನ್ ಆಗಿ ಅಲ್ಲೇ ಸರ್ಜನ್ ಆಗಿ ಅಲ್ಲೇ ರಿಟೈರ್ಡ್ ಆಗಿ ಲಾಸ್ಟಲ್ಲಿ ಇಲ್ಲಿ ಬಂದ್ವಿ ಬೆಂಗಳೂರು.
ಆ ನಂತರ ಪ್ರಮೋಷನ್ ಆದಮೇಲೆ ಡಿಸ್ಟ್ರಿಕ್ಟ್ ಸರ್ಜನ್. ಹಾಂ, ಬೆಂಗಳೂರಿಗೆ ಬಂದ್ರಿ. ಬೆಂಗಳೂರಿಗೆ ಮಕ್ಕಳ ಉನ್ನತ ವ್ಯಾಸಂಗಕ್ಕೋಸ್ಕರ ಇಲ್ಲಿಗೆ ಬಂದ್ರ?
ಇಲ್ಲ, ಅವರು ರಿಟೈರ್ಡ್ ಆಯ್ತಲ್ಲ, ಹುಟ್ಟಿದ ಊರಿಗೆ ಬರಬೇಕಲ್ಲ.
ಮತ್ತೆ ಓ, ರಿಟೈರ್ ಆದಮೇಲೆ ಓ, ಯಜಮಾನ್ರದ್ದು ಬೆಂಗಳೂರು, ನಿಮ್ಮದು ಬಸವನ ಬಾಗೇವಾಡಿ.
ಬೆಂಗಳೂರು ಬಾಗೇವಾಡಿ
ಹ್ಞೂ. ಇಲ್ಲಿ ಸ್ವಂತ ಮನೆ ಮಾಡ್ಕೊಂಡಿದ್ದೀರಾ?
ಸ್ವಂತ ಮನೆ ಅವ್ರದ್ದು. ಮೊದಲಿಂದನೂ ಇಲ್ಲೇ ಹುಟ್ಟಿದವರಲ್ಲ, ಇಲ್ಲೇ ಮನೆ ಇತ್ತು.
ಹಾಂ ಹಾಂ.
ಅದನ್ನೇ ಮತ್ತೆ ಬೇರೆ ಟೈಪು ಇವಾಗ ಅಪಾರ್ಟ್ಮೆಂಟ್.
ಆದರೆ ಬಸವನ ಬಾಗೇವಾಡಿಯ ನಿಮ್ಮ ಸಂಬಂಧಿಗಳ ಸಂಪರ್ಕ ಈಗಲೂ ಇದೆ, ಹೋಗ್ತಾ ಹೋಗ್ತಾ ಇರ್ತೀರಿ, ಬರ್ತಾ ಇರ್ತೀರಿ?
ಈಗಲೂ ಹೋಗ್ತೇನೆ ಹೋಗ್ತೇನೆ ಈಗೂ ಹೋಗ್ತೇನೆ. ನೋಡಿ, ಇದು ಎಳೆ ಇಲ್ಲಿ ಕಟ್ ಮಾಡಿದ್ದೀನಿ.
ಹಾಂ
ಈಗ ಇದಕ್ಕೆ ಒಂದು ಇದಕ್ಕೆ ಅಡ್ಡ ಎಳೆ ಬರ್ಬೇಕು, ಇದಕ್ಕೆ ಹಿಂಗೆ ಅಡ್ಡ ಎಳೆ ಬರಬೇಕು.
ಹಾಂ ಹಾಂ ಹಾಂ
ಅದು ಸ್ವಲ್ಪ ತಿಕ್ಕಾಗಿ ತಗೋಬೇಕು, ಅದನ್ನು ದಪ್ಪ ತಗೋಬೇಕು, ಅದನ್ನು ಕೀಳಬಾರ್ದದು.
ಹಾಂ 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 ಹಾಂ
ಅದ್ರ ಮೇಲೆ ಇದನ್ನು ಸುತ್ತಬೇಕಾಗುತ್ತೆ.
ಹಾಂ.
ಇದು ದಪ್ಪದಾಗಿ ತೆಗಿತೀನಿ.
ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ ಅಂದ್ರೆ ಇದನ್ನ?
ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಸತತವಾಗಿ ಇದು ಮಾಡದೇ ಇರೋ ದಿನಾನೇ ಇಲ್ಲ.
ಇಪ್ಪತ್ತು ವರ್ಷದಿಂದ. ಹ್ಞೂ, ಸತತವಾಗಿ. ಸೊ ನಿಮ್ಮ ಮನೆಗೆ ಬತ್ತಿ ಬೇಕಂತ ಅಂದ್ರೆ ನೀವು ಕೊಂಡ್ಕೊಳ್ಳೋದೇ ಇಲ್ಲ, ನೀವೇ ತಯಾರು ಮಾಡೋದು.
ಇಲ್ಲ, ನಾ ಯಾವತ್ತೂ ಕೊಂಡ್ಕೊಂಡಿಲ್ಲ.
ಹಾಂ
ಸಣ್ಣ ವಯಸ್ಸಾಗಿದ್ದಾಗೂ ಬೇರೆ ಥರ ಮಾಡ್ತಾಯಿದ್ವಿ.
ಹಾಂ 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 ಹಾಂ
ಇವಾಗ ನ್ಯಾಚುರಲಿ ಎಲ್ಲರೂ ಮಾಡ್ತಾರಲ್ಲ ಆ ಥರ ಹೂ ಬತ್ತಿ, ಅದು ಕಡಲೆ ಬತ್ತಿ ಅಂತೀವಿ ಅದು, ಮತ್ತು ಉದ್ದು ಬತ್ತಿ, ಕಡ್ಡಿ ಬತ್ತಿ, ಅದು ಎಲ್ಲ ಮಾಡ್ತೀನಿ.
ಹಾಂ ಹಾಂ ಹಾಂ. ನಾವು ಸುಮಾರು ಅಂಗಡಿಗಳಲ್ಲಿ, ನಮ್ಮ ಮನೆಗಳಲ್ಲಿ ಹಬ್ಬ ಹರಿದಿನ ಅಥವಾ ದೇವಸ್ಥಾನಗಳಲ್ಲಿ ಪೂಜೆ ಇದ್ದಂಥ ಸಂದರ್ಭದಲ್ಲಿ ಬತ್ತಿಗಳನ್ನ ಕೊಂಡ್ಕೊಳ್ತೀವಿ.
ಹ್ಞೂ,
ಆದರೆ ಇಷ್ಟು ಇಷ್ಟು
ಅದೇ ಅದು ಎಳೆ ನಾವು ಸಣ್ಣ ತೆಗಿತೀವಿ, ಇರೋದೇ ಅದೇ.
ಸಣ್ಣ ಎಳೆ ಇರೋದಿ ಇರೋದಿಲ್ಲ. ಹಾಂ.
ಈಗ ನಾನು ಇದೇನು ಇದಕ್ಕೆ ಅಡ್ಡ ಬೇಕು ಅಂತ ತೆಗಿತಾ ಇದ್ದೀನಲ್ಲ, ಇಷ್ಟು ದಪ್ಪ ಎಳೆ ತೆಗಿತಾರೆ ನೂರ ಎಂಟು ಎಳೆ.
ಹ್ಞೂ
ಈ ದಪ್ಪ ತೆಗಿತಾರೆ ಎಲ್ಲರೂ.
ಹ್ಞೂ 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 ಹ್ಞೂ.
ನಾನು ನೋಡಿದ್ದೀನಿ, ಹತ್ತು ರೂಪಾಯಿಗೆ ಒಂದು ಬತ್ತಿ ನಾನು ಕೊ ಅಲ್ಲಿ ಕೊಂಡ್ಕೊಂಡಿರೋದು ನೋಡಿದ್ದೀನಿ ಅಂಗಡಿ ಒಳಗೆ.
ಕೊಂಡ್ಕೊಂಡಿದ್ದೀರಿ. ಹಾಂ ಹಾಂ.
ಆದರೆ ಇಷ್ಟು ದಪ್ಪ ಎಳೆ ತೆಗೆದು ನೂರ ಎಂಟು ಬಾರಿ ಸುತ್ತಿ ಮಾಡ್ತಾರೆ.
ಹೌದು, ಇನ್ನೂ ದಪ್ಪನೇ ಇರುತ್ತೆ. ಹ್ಞೂ. ಉತ್ತರ ಹಾಂ
ಅದು ನೂರ ಎಂಟು ಎಳೆ ಇಷ್ಟು ದೊಡ್ಡ ಬತ್ತಿ ಬರುತ್ತೆ, ಒಂದು ಬಟ್ಲ ತುಂಬ.
ಹೌದು ಹೌದ್ರಮ್ಮ. ಈಗ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಈ ಹತ್ತಿಯನ್ನು ಬೆಳೀತಾರೆ.
ಹ್ಞೂ, ಇದೇ ನಮ್ಮ ಕಡೆ ಲಕ್ಷ್ಮಿ ಹತ್ತಿ, ಜೈಧರ ಹತ್ತಿ ಅಂತ ಸಿಗುತ್ತೆ.
ಹಾಂ. ನೀವು ಊರಿನಿಂದ ಈ ಹತ್ತಿಯನ್ನು ತರ್ತೀರಾ ಅಥವಾ ಇಲ್ಲೇ?
ಅಲ್ಲಿ ಊರಿಂದಾನೆ ತರ್ತೀವಿ.
ಹಾಂ, ಊರಿಂದನೇ ತರ್ತೀರಿ.
ಹ್ಞೂ, ಇಲ್ಲಿ ಸಿಗುತ್ತೆ.
ತಂದು ಅದನ್ನೆಲ್ಲ ಅಚ್ಚುಕಟ್ಟು ಮಾಡಿಕೊಂಡು ಮಾಡಿಕೊಂಡು
ಕ್ಲೀನ್ ಮಾಡ್ತೀನಿ. ಮೂರು ತಿಂಗಳಾಯ್ತು ಮೊನ್ನೆ ಕ್ಲೀನ್ ಮಾಡೋಕೆ. ಒಂದು ಸಿಮೆಂಟ್ ಮೂಟೆ ಹತ್ತಿ ತಂದೆ, ಮೂರು ತಿಂಗಳು ಕ್ಲೀನ್ ಮಾಡಿದ್ದೀನಿ ಅದನ್ನು.
ಓ ಹಾಂ. ಇವಾಗ ನೀವು ಪ್ರಾರಂಭ ಮಾಡಿದ್ರಲ್ಲ, ಇದು ಎಷ್ಟು ಎಳೆ ಬತ್ತಿಯನ್ನು ಮಾಡ್ತೀರಿ ಇದರಲ್ಲಿ?
ಹಾಂ, ಇದು ನೂರ ಎಂಟು ಎಳೆ, ನೂರ ಎಂಟು ಬಾರಿ ಸುತ್ತೀನಿ ಈಗ.
ನೂರ ಎಂಟು ಎಳೆ. ಹಾಂ ಹಾಂ.
ಇದು ನೋಡಿ, ಇದನ್ನು ಜೋಡಿಸ್ಕೊಂಡು ಪೆನ್ನಿಗೆ ಹಾಕಿ ಇದನ್ನು ಜೋಡಿಸಿ ಈ ಥರ ಸ್ವಲ್ಪ ಇದನ್ನು ಒದ್ದೆ ಮಾಡಿಕೊಂಡು ಇದನ್ನು ಹಿಂಗೆ ಮಾಡಬೇಕು.
ತೋರಿಸಿ ತೋರಿಸಿ ನೋಡಿ. ಹಾಂ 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 ಹಾಂ
ಇದು ಅಡ್ಡ ದಾರ ಅಂತ ಇದಕ್ಕೆ ಇದಕ್ಕೆ ಹಿಂಗೆ ಸುತ್ತಬೇಕು, ಹಿಂಗೆ ಸುತ್ತಬೇಕು ಇದು ಈ ಥರ ಸುತ್ತಿ ಇದಕ್ಕೆ ಈ ಎಳೆ ಏನು ಇಟ್ಟಿದ್ದೀನಲ್ಲ ಇದರಿಂದ ಇದ್ರ ಮೇಲೆ ಇಟ್ಟು ಸುತ್ತಬೇಕೀಗ.
ಹಾಂ. ಹ್ಞೂ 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 ಹ್ಞೂ.
ಹ್ಞೂ, ಇದು ನೋಡಿ ಅಟ್ಯಾಚ್ ಇದು. ಈಗ
ನಿಮಗೆ ನೂರ ಎಂಟು ಎಳೆ ಅಂತ ನಿಖರವಾಗಿ ಹೇಗೆ ಗೊತ್ತಾಗುತ್ತೆ?
ಹಿಂಗೆ ಈಗ ಸುತ್ತೀನಿ ನೋಡಿ.
ಹಾಂ ಹಾಂ ಹಾಂ
ಈಗ ಹಿಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು, ಹಾಂ ಹಾಂ
ಹಾಂ, ಆ ಥರ. ಪೆನ್ ಇಲ್ಲದೆ ಈ ಗಾತ್ರದ ಯಾವ್ದಾದ್ರು ಒಂದು ಕಡ್ಡಿನಲ್ಲಾದರೂ ಮಾಡ್ಬೋದಾ?
ಇಲ್ಲ.
ಹ್ಞೂ.
ಈಗಾಗಲೇ ತೊಂಬತ್ತು ಸುತ್ತು ಸುತ್ತಿದ್ದೀರಿ, ಇನ್ನು ಎಷ್ಟು ಸುತ್ತು ಸುತ್ತಬೇಕು?
ಹೌದು. ಈಗ ಇನ್ನು ಹದಿನೆಂಟು, ಹ್ಞೂ, ನೂರ ಎಂಟು.
ಹದಿನೆಂಟು, ಒಟ್ಟು ನೂರ ಒಂದು. ಹಾಂ, ನೂರ ಎಂಟು.
ನೂರ ಎಂಟಕ್ಕೆ ನಾನು ಟ್ವೆಂಟಿ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಎರಡೆಳೆ ಜಾಸ್ತಿ ಇರಬೇಕೇ ವಿನಃ ಕಡಿಮೆ ಬರಬಾರ್ದು.
ಹಾಂ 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 ಮಾಡಿ ಮುಂದುವರಿಸಿ.
ಹಾಂ, ತೊಂಬತ್ತೊಂದು.
ಹಾಂ, ಆಯ್ತಾ? ಹಾಂ, ಈಗ ಒಂದಷ್ಟು ಎಳೆ ಜಾಸ್ತಿ ಹಾಕಿದ್ದೀರಿ, ಕಡಿಮೆ ಇರಬಾರ್ದು.
ಹಾಂ, ಕಡಿಮೆ ಕಡಿಮೆ ಇರಬಾರ್ದು.
ಹಾಂ, ಇದು ಸುತ್ತಿದ ನಂತರ ಏನು ಮಾಡಬೇಕು?
ಇದನ್ನು ಮಾಡ್ತೀನಿ, ಫಿನಿಶ್ ಮಾಡ್ತೀನಿ.
ಹಾಂ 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 ಹಾಂ
ಇದಿಷ್ಟು ಹಚ್ಕೊಂಡು ಇದನ್ನು ತೆಗಿಬೇಕು.
ಹಾಂ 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 ಹಾಂ
ಈಗ ಸುತ್ತಿದ್ದೀನಲ್ಲ, ಈ ಕಡೆದ್ದನ್ನು ತೆಗಿಬೇಕು. ತಕ್ಕೊಂಡು ಈ ಥರ ತಗೋ
ಹಾಂ. ಓ, ಈ ಪೆನ್ನಿಗೆ ಹಾಕಿದ್ರೆ ನೀವು ಸುಲಭವಾಗಿ ಆಚೆ ಬಂದ್ಬಿಡುತ್ತೆ ಅನ್ನೋ ಉದ್ದೇಶ.
ಸುಲಭ ಬರುತ್ತೆ.
ಹಾಂ, ಆಮೇಲೆ ಆ ಎರಡು ಎಳೆಯನ್ನು ಗಂಟು ಹಾಕ್ತೀರಾ?
ಎಷ್ಟು ಎಳೆ ಬೇಕಾದ್ರೂ ಗಂಟು ಹಾಕಿ.
ಹಾಂ, ಆ ತುದಿ ಅಂದರೆ ಈ ಥರ ಬತ್ತಿ ಮಾಡಲಿಕ್ಕೆ. ಹಾಂ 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 ಹಾಂ
ಹಾಂ, ಬ ಬತ್ತಿ ಮಾಡಕ್ಕೆ ನೋಡಿ ಫಿನಿಶಿಂಗ್ ಮಾಡ್ತೀನಿ. ಈಗ ಮೂರು ಗಂಟೆ ಹಾಕ್ತೀನಿ. ಇದು
ಹಾಂ
ಭಾಳ ಜೋರಾಗಿ ಎಳಿಬಾರ್ದು ಯಾವುದನ್ನು, ಬತ್ತಿ ಮಾಡೋರ್ಗೆ ಹೇಳ್ತೀನಿ, ಸೂಕ್ಷ್ಮಗೆ ಸೂಕ್ಷ್ಮಗೆ ಎಳಿಬೇಕು.
ಹಾಂ, ಸೂಕ್ಷ್ಮವಾಗಿರುತ್ತೆ ಅದು, ಕಾಟನ್ ಅಲ್ಲ. ಹಾಂ
ಮತ್ತು ಇದನ್ನೆಲ್ಲ ಸೇರಿಸ್ಕೊಂಡು ನೋಡ್ರಿ, ಹಿಂಗೆ ಮಾಡಿದ್ರೆ ಇದು ಬತ್ತಿ ಬರುತ್ತೆ.
ಹಾಂ ಹಾಂ, ಅದೊಂದು ಹೂವು ಫ್ಲವರ್ ಥರ ಆಗುತ್ತೆ.
ಹಾಂ, ಫ್ಲವರ್ ಥರ ಬರುತ್ತೆ.
ಹಾಂ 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 ಹಾಂ.
ಇದನ್ನು ಸೇರಿಸ್ಕೊಂಡು ಇದನ್ನು ಇದರೊಳಗೆ ಇಟ್ಟು ಈ ಕಡ್ಡಿಲೆ ಇದನ್ನ ಹಿಂದೆ ತಗೋಬೇಕು.
ಓ, ಹಿಂಭಾಗದಿಂದ ಆಚೆ ತೆಕ್ಕೋಬೇಕು.
ಹಿಂಗೆ ಬರುತ್ತೆ ಹಿಂದೆ. ಹಾಂ, ಆಚೆ ತಗೋಬೇಕು ಒಂದು ಸೈಡು.
ಹಾಂ ಹಾಂ
ಅದು ಕೂಡ ಈ ಎಳೆಗಳಿಗೆ ಸಮ ಬರಬೇಕು.
ಹ್ಞೂ.
ಇದು ಹಿಂದೆ ಅಷ್ಟು ಬಿಟ್ಟು ಎಳ್ಕೋಬೇಕು ಒಳಗಡೆ.
ಓ ಓ, ಅದಕ್ಕೆ ಈಕ್ವಲೆಂಟಾಗಿ ನೀವು ಬಿಟ್ಟು ಉಳಿದಿದ್ದನ್ನು ಆಚೆ ತೆಕ್ಕೋಬೇಕು.
ಹಾಂ ಹಾಂ, ಇದ್ರೊಳಗೆ ಮತ್ತೆ ಒಂದು ಸಣ್ಣ ಬತ್ತಿ ಟೈಪ್ ಮಾಡ್ತೀವಿ.
ಹಾಂ ಹಾಂ,
ಇದ್ರೊಳಗೆ ಒಂದು ಸಣ್ಣ ಬತ್ತಿ ಟೈಪ್ ಮಾಡಿ ಇದನ್ನ ಅದ್ರ ಸಪೋರ್ಟ್ ತಗೊಳ್ತೀವಿ ನಾವು.
ಮಾಡಿ. ಹಾಂ ಹಾಂ,
ಮೊದಲು ನಾವು ಇದೇ ಬತ್ತಿ ಮಾಡ್ತಾ ಇದ್ವಿ.
ಹೌದು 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 ಹೌದು.
ಹ್ಞೂ,
ಅದನ್ನೇ ನಾವು ಎಣ್ಣೆ ಬಟ್ಲಲ್ಲಿ ಇಟ್ಬಿಟ್ಟು ಹಚ್ತೇವೆ, ದೇವಸ್ಥಾನಗಳೆಲ್ಲ ಅದನ್ನೇ ಮಾಡಿಕೊಡ್ತಾರೆ.
ಸಣ್ಣ ಆರತಿ ಆರತಿ ಮಾಡೋಕ್ಕದೆಲ್ಲ ಅದೇ ಮಾಡ್ತಾ ಇದ್ದಿದ್ದು.
ಹೌದು ಹೌದು. ಹ್ಞೂ
ನೋಡಿ, ಇಲ್ಲಿ ಒಂಚೂರು ಕಸರು ಕಾಣ್ತಾ ಐತಿ ಈಗ ನೋಡ್ರಿ ಇಲ್ಲಿ.
ಹ್ಞೂ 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 ಹೌದು ಹೌದು.
ಇದನ್ನು ತೆಗೆದು ಬಿಡ್ಬೇಕು, ಇದನ್ನು ತೆಗೆದೇ ಬಿಡೋದೇ ಅದು.
ಹಾಂ ಹಾಂ ಹಾಂ,
ಎಲ್ಲೂ ಕಸರು ಕಾಣಬಾರ್ದು, ಸ್ವಲ್ಪ ಕೂಡ ಕಾಣಬಾರ್ದು.
ಹೌದು.
ಇದು ಇದೇ ಫಿನಿಶಿಂಗ್ ಇದ್ದದ್ದು.
ಈಗ ಈ ಥರ ಬತ್ತಿಯನ್ನು ಹಿಂಗೆ ನುಲ್ದ್ರಲ್ಲ, ಇದನ್ನ ಏನು ಮಾಡ್ತೀರಿ?
ಹ್ಞೂ, ಇದನ್ನ ನೋಡಿ ಈಗ ಮಾಡ್ತೀನಿ.
ಹಾಂ ಹಾಂ.
ಇದ್ರ ಜೋಡಿ ತಗೋಬೇಕು ಇದನ್ನ.
ಓ, ಆ ಕಡ್ಡಿನಲ್ಲಿ ಆ ಹತ್ತಿ ಆಚೆ ಬರೋ ಥರ ತಳ್ಳಬೇಕು.
ಒಳಗೆ ಹಾಕಿ ಹಾಂ ಹಿಂಗೆ ಬರಬೇಕು.
ಹ್ಞೂ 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 ಹ್ಞೂ
ಇದು ಹಿಂದೆ ಹಿಂದೆ ಬಂದ್ಮೇಲೆ ಇದನ್ನು ಕಟ್ ಇದು ಕರೆಕ್ಟಾಗಿ ಎಳ್ಕೊಂಡು ಇದನ್ನು ಇದು ಸೇರಿಸಿ, ಹಾಂ ಇದನ್ನು ಸೇರಿಸಿ ಇದು ನೋಡಿ ಹಿಂಗೆ ಬರಬೇಕು, ಹಿಂಗೆ ಬರುತ್ತೆ.
ಹಾಂ, ಅದು ಆಚೆ ಬರೋದಿಲ್ಲ. ಸೇರಿಸಿ ಅದನ್ನು ಕೂಡ ಬೆರಳಿನಲ್ಲಿ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಬೇರೆ ಹತ್ತಿ ತಗೊಂಡು ಅದಕ್ಕೆ ಸಪೋರ್ಟಾಗಿ ಮಾಡಬೇಕು. ನಮ್ಗೆ ದಪ್ಪ ಬೇಕಾದ್ರೆ ದಪ್ಪ, ತೆಳು ಬೇಕಾದ್ರೆ ಮಾಡ್ಕೋಬೋದು.
ಎಷ್ಟು ಸೈಜಿಗೆ ಬೇಕಾದರೂ ಮಾಡ್ಕೋಬೋದು. ಹಾಂ
ಇದು ಒಂದೇ ಇದು ಪರಕೆ ಕಡ್ಡಿ ಬೇಕಾಗಿರೋದು.
ಹಾಂ
ಆಮೇಲೆ ಇದು ಸಾವಿರದ ಎಂಟೆಳೆ ಅವಕ್ಕೆಲ್ಲ ಏನೂ ಬೇಕಾಗಿಲ್ಲ.
ಹಾಂ ಸರಿ ಸರಿ.
ಈ ಥರ ಕಸರು ಏನನ್ನ ಇದ್ದರೆ ತಕ್ಷಣ ತೆಗೆದು ಬಿಡ್ಬೇಕು, ಅದನ್ನು
ಹ್ಞೂ, ತೆಗೆದ್ಬಿಡ್ಬೇಕು. ಹ್ಞೂ, ಇಲ್ಲಾಂದರೆ ಅದು ಫಿನಿಶಿಂಗ್ ಚೆನ್ನಾಗಿ ಕಾಣಿಸೋದಿಲ್ಲ ಅಷ್ಟೇ.
ಕಾಣಿಸೋದಿಲ್ಲ. ಹಸಿರಿದ್ರೆ ದೇವ್ರಿಗೆ ಕಸ ಹಾಕ್ದಂಗೆ ಆಗುತ್ತೆ.
ಹೌದು, ಹಾಕ್ದಂಗೆ. ಶುದ್ಧವಾದಂಥ ಹತ್ತಿನಲ್ಲಿ ಹ್ಞೂ ಭಾಳ ಅಚ್ಚುಕಟ್ಟಾಗಿ ಮಾಡಬೇಕು.
ಹ್ಞೂ, ದೇವ್ರ ಕೆಲಸ ಅಂದಮೇಲೆ ಭಾಳ ಅಚ್ಚುಕಟ್ಟಾಗಿ ಮಾಡಬೇಕು, ಇಂಟ್ರೆಸ್ಟ್ ಇರಬೇಕು. ಇದು ನೂರ ಎಂಟೆಳೆ,
ಹ್ಞೂ, ಇದು ಅಷ್ಟೇ ಅಲ್ವರ?
ಅದು ಸೇಮ್ ನೂರ ಎಂಟೆಳೆ.
ಎರಡು ನೂರ ಎಂಟೆಳೆ. ಅದನ್ನ ಇಲ್ಲಿಡಿ ನೋಡೋಣ, ಇಲ್ಲಿಡಿ. ಹಾಂ, ಇದು ನೂರ ಎಂಟೆಳೆ.
ಹೌದು,
ಇದನ್ನ ನಾವು ಹಣತೆಗೆ ಹಾಕ್ಬಿಟ್ಟು ತುಪ್ಪ ಅಥವಾ ಎಣ್ಣೆ ಹಾಕಿ ಹಾಂ
ಎಷ್ಟು ದೊಡ್ಡ ಅಣತೆ ಇದ್ರೂ ಅದ್ರ ತುಂಬ ಹಾಕಿದ್ರೆ ಬೆಳಗಿನ ತನಕ ಇರುತ್ತೆ ಉರಿತು.
ಉರಿತಾನೆ ಇರುತ್ತೆ. ಓ, ಬೆಳಕನ್ನು ಕೊಡ್ತಾನೆ ಇರುತ್ತೆ.
ಆಮೇಲೆ ಇದು ಇದು ಸೇಮ್ ಎಳೆ ತೆಗೆದು ಇದು ಮುನ್ನೂರ ಐವತ್ತು ಸಲ ಇದಕ್ಕೆ ಸುತ್ತಬೇಕು ಪೆನ್ನೆ.
ಹ್ಞೂ ಹ್ಞೂ ಅದೇ ಪೆನ್ನಲ್ಲೇ ಇದಕ್ಕೆ ಹೇಗೆ ಮಾಡಿದ್ರಿ ಅದೇ ರೀತಿನಲ್ಲಿ ಮುನ್ನೂರೈವತ್ತು.
ಮುನ್ನೂರ ಐವತ್ತು ಸಲ ಅದೇ ಥರ ಅಡ್ಡ ದಾರ, ದಪ್ಪ ದಾರ, ಇದು ಸ್ವಲ್ಪ ದಪ್ಪ ತೆಗಿಬೇಕು.
ಹಾಂ ಹಾಂ
ಅದೇ ಕಾಟನ್ನಲ್ಲೇನೆ ಎಲ್ಲಾನು ಕಾಟನ್ನಲ್ಲೇನೆ ಈ ಥರ ಮೂರು ಮಾಡಿಕೊಂಡ್ರೆ ಇದು ಸಾವಿರದ ಎಂಟೆಳೆ ಆಗುತ್ತೆ ಇದು.
ಹಾಂ, ದಪ್ಪತ್ತೆ. ಹಾಂ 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 ಓ ಹೋ ಹಾಂ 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 ಮೂರನ್ನ ಸೇರಿಸಿದ್ರೆ ಸಾವಿರದ ಎಂಟು ಎಳೆ ಆಗುತ್ತೆ.
ಹ್ಞೂ, ಇದನ್ನು ಒದ್ದೆ ಮಾಡ್ಕೋಬೇಕು. ಇದು ಒಣಗಿದೆ ಎಲ್ಲ ನಿನ್ನೆ ಮಾಡಿದ್ಕೆ. ಮೂರು ಸೇರಿಸ್ತೀನಿ, ಸಾವಿರದ ಎಂಟು.
ಹ್ಞೂ
ಇದಕ್ಕೆ ಏನು ಪರಕೆ ಕಡ್ಡಿ ಏನೂ ಬೇಕಾಗಿಲ್ಲ,
ಹ್ಞೂ ಆ ಮೂರನ್ನು ಒಟ್ಟಿಗೆ ಸೇರಿಸ್ಬಿಡ್ತೀರಿ ಈಗ.
ಮಾಡೋವಾಗಲೇ ಸೇರಿಸ್ತೀನಿ.
ಹ್ಞೂ, ಇದು ದಪ್ಪ ಇರೋದ್ರಿಂದ ಇನ್ನೂ ಜಾಸ್ತಿ ಹೊತ್ತು ಉರಿಯುತ್ತೆ. ಹ್ಞೂ ಹ್ಞೂ ಹ್ಞೂ
ಇನ್ನೂ ಜಾಸ್ತಿ ಉರಿತದೆ ನೋಡಿ, ಕಿತ್ಬಿಡ್ತಲ್ಲ.
ಅದೇ ಅದೇ ಜಾಸ್ತಿ ಅದನ್ನು.
ಅಕಸ್ಮಾತ್ ಕಿತ್ತಿದ್ರೆ ಇದ್ರದ್ದು ಸಪೋರ್ಟ್ ಇರುತ್ತೆ ಇನ್ನೊಂದು.
ಹಾಂ ಹಾಂ
ಅಷ್ಟು ನಾಜೂಕ್ ಮಾಡೇನೆ ಅದು ಕಿತ್ತಿತು.
ನಿಮಗೆ ಮನೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ?
ಇಬ್ರು ಇಬ್ರು ದೊಡ್ಡವರು.
ಇಬ್ಬರು.
ಅವಳು ಗಂಡನ ಮನೇಲಿದ್ದಾಳೆ ಮಗಳು, ಮಗ ಮನೆಗಿರ್ತಾನೆ.
ಹಾಂ, ಅಂದರೆ ಒಬ್ಬ ಮಗ ಒಬ್ಬ ಮಗಳಿದ್ದಾರೆ.
ಅವನು ಈ ಮಗಳು
ಹ್ಞೂ, ಏನು ಮಗಳು ಏನು ಕೆಲಸ ಮಾಡ್ತಾರಮ್ಮ?
ಮಗಳು ಸ್ವಂತ ಕಂಪ್ನಿ ಇಟ್ಕೊಂಡಿದ್ದಾಳೆ, ಅವಳೇ ಮನೆ ಎಲ್ಲ ನಡೆಸ್ತಾಳೆ.
ಮ್ಯಾನೇಜ್ಮೆಂಟ್.
ಹಾಂ, ಅವಳು ಒಂದು ಇಪ್ಪತ್ತೆರಡು ಜನ ಇದ್ದಾರೆ ಅವಳ ಹತ್ರ ಕೈ ಕೆಳಗೆ.
ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ? ಹಾಂ
ಅವಳು ಹೈದ್ರಾಬಾದು, ಬಾಂಬೆ, ಆಮೇಲೆ ಇನ್ನೂ ಎಲ್ಲೆಲ್ಲೋ ಇಟ್ಕೊಂಡಿದ್ದಾಳೆ ಆಫೀಸುಗಳು.
ಹಾಂ ಹಾಂ
ಇಲ್ಲಿ ಕೋರ್ಮಂಗ್ಲಲ್ಲಿ ಒಂದು ಆಫೀಸ್ ಇದೆ.
ಹಾಂ
ಅವಳು ಎರಡು ಲಕ್ಷ ಪೇಮೆಂಟ್ ಕೊಡ್ತಾಳೆ ಮಂತ್ಲಿ.
ಓ, ನಿಮ್ಮೊಟ್ಟಿಗೆ ಇದ್ದಾರಾ?
ಇಲ್ಲಿ ಅವ್ರ ಗಂಡನ ಮನೆಗಿದ್ದಾಳೆ.
ಹಾಂ ಹಾಂ ಎಷ್ಟು ನಿಮ್ಮ ಮಗಳಿಗೆ ಮಕ್ಕಳಿದ್ದಾರಾ?
ಕೊಟ್ಟಿದ್ದು ಮೈಸೂರು. ಇಬ್ರದ್ದು.
ಏನು ಮೊಮ್ಮಕ್ಕಳು?
ಮೊಮ್ಮಗ ಒಬ್ಬ ಇಂಜಿನಿಯರ್ ಅದನ, ಒಬ್ಬಳು ಈಗ ಸೆಕೆಂಡ್ ಪಿ ಯು ಓದ್ತಾ ದೊಡ್ಡವರು.
ಓ, ಆವಾಗಲೇ ದೊಡ್ಡವರು. ಮಗ ಏನು ಕೆಲಸ ಮಾಡ್ತಾರಮ್ಮ?
ಮಗ ಪ್ಲೇಸ್ಮೆಂಟ್ಸ್,
ಪ್ಲೇಸ್ಮೆಂಟ್ಸ್ ಅಂದರೆ ಕಂಪನಿಗಳಿಗೆ ಯಾರು ಕೆಲಸ ಕೊಡಿಸುವಂಥ ಕೆಲಸ, ಅದು ಒಳ್ಳೆ ಕೆಲಸ ಹಾಗಾದರೆ.
ಕಂಪ್ನಿ ಕೆಲಸ. ಹ್ಞೂ, ನೋಡಿ.
ಹಾಂ, ಅವ್ರಿಗೆಲ್ಲ ಇದರಲ್ಲಿ ಏನಾದರೂ ಆಸಕ್ತಿ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೆಗೆ ಯಾರೂ ಮಾಡಲ್ಲ, ನಮ್ಮ ನೆಂಟರೇ ಮಾಡಲ್ಲ, ನಮ್ಮ ಮಗಳು ಮಾಡಲ್ಲ, ಸೊಸೆನೂ ಮಾಡಲ್ಲ, ಯಾರೂ ಮಾಡಲ್ಲ.
ಹಾಂ ಹಾಂ. ನಿಮ್ಮ ಸೊಸೆ? ಹೌದಾ?
ಯಾವುದು ಇದು ಮಾಡ್ತಾಯಿದ್ರೆ ಎದ್ದೋಗ್ಬಿಡ್ತಾರೆ ಅವ್ರು.
ಅಲ್ಲ, ಅವ್ರಿಗೆ ಅವ್ರದ್ದೇ ಆದಂಥ ಕೆಲಸಗಳಿರುತ್ತೆ, ಕಾಯಕ ಇರುತ್ತೆ, ಹಾಗಾಗಿ.
ನೋಡಿ, ಇದು ಭಾಳ ಹುಷಾರಾಗಿ ಎಳೆಯೋದು ಇದು ಮಾಡಬೇಕು.
ಹಾಂ ಹಾಂ. ಅಲ್ಲಿಗೆ ಇದು ಒಂದು ಸಾವಿರದ ಎಂಟು ಎಳೆ ಆಯಿತು.
ಎಂಟೆಳೆ, ಸಾವಿರದ ಎಂಟೆಳೆ.
ಮುನ್ನೂರೈವತ್ತು ಮುನ್ನೂರೈವತ್ತನ್ನು ಮೂರನ್ನ ಸೇರಿಸಿದ್ರೆ.
ಹಾಂ, ಈಗ ಹೆಂಗೆ ಇದನ್ನು ಪೆನ್ನಿಗೆ ಸುತ್ತಿದ್ದೀನೋ ಅಡ್ಡ ದಾರ ಹಾಕಿ ಅದೇ ಥರ ಇವು ಮುನ್ನೂರ ಐವತ್ತು ಮುನ್ನೂರ ಐವತ್ತು ಮುನ್ನೂರ ಐವತ್ತು.
ಹಾಂ ಹಾಂ. ಹ್ಞೂ ಹ್ಞೂ
ಯಾಕಂದರೆ ಸಾವಿರದ ಒಟ್ಟು ಎಂಟು ಒಂಬತ್ತು ಮೂರಲೆ ಇಪ್ಪತ್ತೇಳು ಎಳೆ ಬರಬೇಕು.
ಹ್ಞೂ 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 ಹೆಚ್ಚು ಕಡಿಮೆ ಆಗುತ್ತೆ.
ಅದಕ್ಕೆ ಐವತ್ತೇಳೆ ಹಾಕಿಬಿಟ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನಡೀತದೆ, ಕಡಿಮೆ ಮಾತ್ರ ಹಾಕಬಾರ್ದು.
ಹ್ಞೂ ಹ್ಞೂ. ಆದರೆ ಇದು ನೋಡಿ, ಇದಕ್ಕಿಂತ ಹೆಚ್ಚು ಹೊತ್ತು ಅದು ದೀಪದಲ್ಲಿ ಉರಿಯುತ್ತೆ, ಜಾಸ್ತಿ ಎಣ್ಣೆನೂ ಕೂಡ ತಗೊಳುತ್ತೆ ದೀರ್ಘವಾಗಿ.
ಉರಿ ಇದು ಎಣ್ಣೆಲಿ ಹಾಕಿಬಿಟ್ರೆ ಇಷ್ಟು ಚೆನ್ನಾಗಿ ಎಳೆ ಬಿಟ್ಕೊಳ್ತದೆ.
ಹಾಂ ಹಾಂ. ಇನ್ನು ಹರಳ್ಕೊಂಡ್ಬಿಡುತ್ತೆ ಹಾಗೆ.
ಬಾ, ನೋಡೋಕ್ಕೆ ಒಂದು ಸುಂದರವಾಗಿ ಕಾಣ್ತದೆ.
ಹಾಂ, ಒಂದು ಬಟ್ಲು ತುಂಬ ಹರಳ್ಕೊಂಡ್ಬಿಡುತ್ತೆ ಅದು.
ದೊಡ್ಡ ಅಣ್ಕೆಯಲ್ಲಿ ಹಾಕ್ಬೇಕು, ಮುಚ್ಚಳ ಅಂತೆ ಸಿಗ್ತಾವಲ್ಲ ಅಂಥ ಮುಚ್ಚಳದಲ್ಲಿ ಹಾಕ್ಬಿಟ್ರೆ, ಮಣ್ಣಿಂದು ಮುಚ್ಚಳದಲ್ಲಿ ನೋಡಿ ಇದು ಹಿಂಗೆ ಮೇಲಿಂದ ಮಾಡ್ಕೊಂಡು ಬರ್ಬೇಕು.
ಹಾಂ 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 ಹಾಂ. ಅದನ್ನ ಫಿನಿಶ್ ಮಾಡಬೇಕು. ಹಾಂ, ಬತ್ತಿ. ಹಾಂ ಹಾಂ. ಇದನ್ನು ಇದ್ರ ಮೇಲೆ ಇಡಿ, ಅದನ್ನು ಅಲ್ಲೇ ಇಡಿ, ನೋಡೋಣ, ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ,
ಹಾಂ. ನಿಮ್ಮ ಮೊಮ್ಮಕ್ಕಳು ಅಥವಾ ನಿಮ್ಮ ಸೊಸೆ ಯಾರಿಗಾದ್ರೂ ಈ ವಿದ್ಯೆಯನ್ನು ನೀವು ಹೇಳ್ಕೊಡ್ಬೇಕು, ಒಂದಷ್ಟಾದರೂ ಮನೆ ಪೂರ್ತಿ ಆದರೂ ಕಲ್ತ್ಕೊಳ್ಳಿ ಅಂತೇಳಿ.
ಹೇಳ್ಕೊಡಕ ಈಗ ಮೊಮ್ಮಕ್ಳು ಏನು ಮಾಡ್ತಾರ, ಅವರು ಕಾಲೇಜು ಅದು ಇದು ಮನೆಗೆ ಇರಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ನಾನೊಬ್ಳು ಖಾಲಿ ಇದ್ದೀನಿ ಅಂತ ಮಾಡ್ತಿರ್ತೀನಿ.
ಹ್ಞೂ ಹ್ಞೂ
ಇಂಟ್ರೆಸ್ಟ್ ಇರಬೇಕು ನಮಗೆ. ಸಣ್ಣ ವಯಸ್ಸಿನಾಗಿಂದನೂ ಈ ಬತ್ತಿ ಮೇಲೆ ಭಾಳ ಇದು ಎಲ್ಲ ಥರದ ಬತ್ತಿ.
ಹ್ಞೂ ಹ್ಞೂ ಆಸಕ್ತಿ. ಹಾಂ
ಆವಾಗ ನಾನು ರೊಟ್ಟಿಗೆ ಸುತ್ತಾ ಇದ್ದೆ, ರೊಟ್ಟಿಗೆ ಸುತ್ತಿ ಕಟ್ ಮಾಡಿಕೊಂಡು ಆ ಎಷ್ಟು ಎಳೆ ಬೇಕು ಅಷ್ಟು ತಕೊಂಡು ಫಿನಿಶ್ ಮಾಡ್ತಾ ಇದ್ದೆ.
ಹಾಂ ಹಾಂ ಹಾಂ. ಬೇರೆ ಯಾರಾದರೂ ನಿಮ್ಮ ಸಂಬಂಧಿಗಳು ಅಥವಾ ಸ್ನೇಹಿತರು ಯಾರಾದರೂ ಇದನ್ನ, ಅಲ್ಲ, ನಾ ಯಾರು ಹೇಳ್ಕೊಟ್ರು ಅಂತ ಹೇಳಿದ್ರಿ?
ಈಗ ಸಂಬಂಧಿಗಳೇ ಇದನ್ನು ಹೇಳ್ಕೊಟ್ಟಿದ್ದು. ನಮ್ಮ ಬೀಗರಿದ್ದಾರೆ, ಬೀಗರು ಅಂತಂದರೆ ನಮ್ಮ ಮೊಮ್ಮಗಳು ಒಬ್ಳಿದ್ದಾಳೆ, ನಮ್ಮ ವಾರ್ಗಿತ್ತಿ ಮೊಮ್ಮಗಳು.
ಹಾಂ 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 ಹಾಂ
ಅವರು ತುಮಕೂರಿಗೆ ಕೊಟ್ಟರು ಆ ಹುಡುಗಿನ. ಅವ್ರ ಅತ್ತೆ ನನಗೆ ಮಾತಾಡ್ಸಕ್ಕೆ ಬಂದಿದ್ರು, ನೋಡ್ಕೊಂಡು ಹೋಗಕ್ಕೆ ಬಂದಿದ್ರು.
ಹಾಂ ಹಾಂ
ನಾ ಬತ್ತಿ ಮಾಡೋದು ನೋಡ್ಬಿಟ್ಟು ಇಷ್ಟ್ಯಾಕೆ ಕಷ್ಟಪಡ್ತೀರಾ, ಎಳೆ ತೆಗೆದು ಮಾಡಿ ಅಂತ ಹೇಳ್ಕೊಟ್ರು.
ಹಾಂ ಹಾಂ.
ಅವ್ರು ಹೇಳ್ಕೊಟ್ಟಿದ್ದೆ ಗೊತ್ತೆ.
ಅಲ್ಲಿವರೆಗೂ ನಿಮಗೆ ಆ ಎಳೆ ತೆಗಿಯೋದು ಗೊತ್ತಿರಲಿಲ್ಲ. ಹಾಂ ಹಾಂ, ದಪ್ಪ ತೆಗಿತಾ ಇದ್ರಿ.
ಎಳೆ ತೆಗಿತಿದ್ದೆ, ದಪ್ಪ ತೆಗಿತಿದ್ದೆ. ಹ್ಞೂ,
ಹಾಂ, ಅವ್ರು ಹೇಳ್ಕೊಟ್ಟ ಮೇಲೆ ಇದನ್ನು ಇನ್ನೂ ನಾಜೂಕಾಗಿ ಮಾಡೋವಂಥ.
ನಾ ನಾಜೂಕ, ಅವರೇ ಗಾಬರಿ ಈ ಎಳೆ ನೋಡಿ ಹೇಳ್ಕೊಟ್ಟವರೇ ಗಾಬರಿ.
ಹಾಂ ಹಾಂ ಹಾಂ. ಓ, ಅವ್ರಿಗಿಂತಲೂ ಚೆನ್ನಾಗಿ ಎಳೆ ತೆಗಿಯೋದನ್ನು ಕಲ್ತ್ಕೊಂಡ್ರಿ. ಹಾಂ ಹಾಂ, ಇಡಿ.
ಎಷ್ಟು ಚೆನ್ನಾಗಿರ್ತದೆ ನನಗೆ ಹೇಳ್ಕೊಟ್ಟಿದ್ಕು ಸಾರ್ಥಕ ಅಂತಾರೆ ಅವ್ರು.
ಹಾಂ.
ನೋಡಿ, ಇದು ಸಾವಿರದ ಎಂಟೆಳೆ, ಎಂಟು
ಸೊ ಇದು ಒಂದು ಸಾವಿರದ ಎಂಟು ಎಳೆ. ಹ್ಞೂ. ಇಷ್ಟು ಹತ್ತಿ ಅದನ್ನು ಸುತ್ತಿ ಮಾಡಿರ್ತಿರಲ್ಲ,
ಕಮ್ಮಿ ಅಂದರೂ ಇದಕ್ಕಿಂತ ಜಾಸ್ತಿ ಹತ್ತಿ ಬೇಕು ಇದು ಒಂದು ಬತ್ತಿಗೆ.
ಇದಕ್ಕೆ ಒಂದನ್ನು ಮಾಡಲಿಕ್ಕೆ ಅದನ್ನು ತುಪ್ಪ ಅಥವಾ ಎಣ್ಣೆಲಿ ಹಾಕಿದ ತಕ್ಷಣ ಅದು ಬಟ್ಲು ತುಂಬ ಹರಳ್ಕೊಂಡ್ಬಿಡುತ್ತೆ.
ಹಾಂ, ಇದೇ ಐದು ಏನು ಬೇಕಾದ್ರೆ ಹಾಕ್ಬೋದು. ಹಾಂ, ಇದು ಮುಚ್ಚಳದಲ್ಲಿಡೋದೇ ಒಳ್ಳೇದು.
ಹೌದ್ರಾ?
ಮಣ್ಣಿಂದು ಮುಚ್ಚಳ ಅದರಲ್ಲಿ ಹಾಕಿದರೆ ಸ ಸುಮಾರು ಎಣ್ಣೆ ಹಿಡಿತದೆ.
ಹಾಂ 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 ಹಾಂ, ಮಣ್ಣಿನ ಮಡಿಕೆಗೆ ಮುಚ್ಚೋದಕ್ಕೆ ಮುಚ್ಚಳ ಮಾಡ್ತಾರಲ್ಲ, ಇಷ್ಟು ಅಗಲ ಇರುತ್ತಲ್ಲ ಅದರಲ್ಲಿ.
ಆಮೇಲೆ ಅದು ಹತ್ತಿರ ಬರುತ್ತೆ. ಹಾಂ, ಆ ಮುಚ್ಚ ಸ್ವಲ್ಪ ಡೀಪ್ ಇರುವಂಥದ್ದಿದ್ರೆ, ಇಲ್ಲ ಕಬ್ಬಿಣದ್ದು ಬಾಂಡ್ಲಿ ಸಿಗ್ತಾವೆ ಸಣ್ಣ, ಅದ್ರೊಳಗೂ ಹಚ್ಬೋದು.
ಹ್ಞೂ ಹಾಂ ಹಾಂ. ನೀವು ಬಸವನ ಬಾಗೇವಾಡಿನಲ್ಲಿ ಹುಟ್ಟಿದ್ರಿ, ನನ್ನ ಜನ ಎಲ್ಲ ಆಯಿತು, ವಿದ್ಯಾಭ್ಯಾಸ ಎಲ್ಲ ಆಯಿತು ಅಂತ ಹೇಳಿದ್ರಿ. ಬಸವಣ್ಣನವರ ಅಥವಾ ಯಾವುದೇ ಶರಣರ ವಚನಗಳನ್ನು ಅಥವಾ ಹಾಡುಗಳನ್ನು ಕಲ್ತ್ಕೊಂಡಿದ್ದೀರಾ?
ನಿಮ್ಗೆ ಹೇಳ್ತೀನಿ, ಅವು ನಮ್ಗೆ
ಯಾವುದಾದ್ರು ಒಂದು ಹಾಡನ್ನಾಗಲಿ ಅಥವಾ ಒಂದು ವಚನವನ್ನಾಗಲಿ ನಮ್ಮ ವೀಕ್ಷಕರಿಗೆ ಹೇಳ್ಕೊಡ್ತೀರಾ?
ಹಾಂ ಹೇಳ್ತೀನಿ.
ಹೇಳಿ.
ಮಹಾದೇವಿಯ ಕಬಾರೆ ಇಹ ಪರಕ್ಕೆ ಸುಖವ ತೋರೆ, ಮಹಾದೇವಿಯ ಕಬಾರೆ. ಶಿವಶರಣೆ ಸುಮತಿ ತಾಯಿ ಶಿವಭಕ್ತ ನಿರ್ಮಲರಿಗೆ ಮಗಳಾಗಿ ಜನಿಸಿ ಬಂದಿ, ಮಗಳಾಗಿ ಜನಿಸಿ ಬಂದಿ, ಮಹಾದೇವಿಯ ಕಬಾರೆ ಇಹ ಪರಕ್ಕೆ ಸುಖವ ತೋರೆ, ಮಹಾದೇವಿಯ ಕಬಾರೆ. ಹದಿನಾಲ್ಕು ವರುಷ ಕಳೆಯ ಮದುವೆಯ ಮಾಡ್ತೇವೆಂದು ಜಪದಿಂದ ತಂದೆ ಕೇಳಲ್ ಶಿವಯನಗೆ ಗಂಡನಂದಿ, ಮಹಾದೇವಿಯ ಕಬಾರೆ ಇಹ ಪರಕ್ಕೆ ಸುಖವ ತೋರೆ, ಮಹಾದೇವಿಯ ಕಬಾರೆ. ಕೌಶಿಕನ ಮೋಹ ಜರಿದು ಕರೆದವನ ಗರ್ವ ಮುರಿದು, ಕೌಶಿಕನ ಮೋಹ ಜರಿದು ಕರೆದವನ ಗರ್ವ ಮುರಿದು, ಕೇಸಾರಿ ವಸ್ತ್ರ ಧರಿಸಿ ಶಿವಕುಲಕ್ಕೆ ಕೀರ್ತಿ ತಂದಿ, ಮಹಾದೇವಿಯ ಕಬಾರೆ ಇಹ ಪರಕ್ಕೆ ಸುಖವ ತೋರೆ, ಮಹಾದೇವಿಯ ಕಬಾರೆ. ಭವ ಭವಗಳ ಮತವ ಜರಿದು ದೇಹದ ಹಂಗು ತೊರೆದು, ಭವ ಭವಗಳ ಮತವ ಜರಿದು ದೇಹದ ಹಂಗು ತೊರೆದು, ಮೋಹದ ಪಾಶ್ಪವಳಿದು ಮೋಕ್ಷದ ಹಾದಿ ಹಿಡಿದು, ಮಹಾದೇವಿಯ ಕಬಾರೆ ಇಹ ಪರಕ್ಕೆ ಸುಖವ ತೋರೆ, ಮಹಾದೇವಿಯ ಕಬಾರೆ. ಶ್ರೀಶೈಲ ಶಿಖರ ನೇರಿ ಕೆಂಜಡಿಯ ಶಿವನ ಸೇರಿ, ಶಾಶ್ವತದ ಮತವ ಬೀರಿ.
ಕದಳಿಯವನಕ್ಕೆ ಪೋದಿ ಮಹಾದೇವಿಯ ಅಕ್ಕಬಾರೆ, ಇಹ ಪರಕ್ಕೆ ಸುಖವ ತೋರೆ ಮಹಾದೇವಿಯ ಅಕ್ಕಬಾರೆ.
ಭಾಳ ಚೆನ್ನಾಗಿ ಹಾಡಿದ್ರಿ. ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ.
ಹೌದು,
ಅಂಥ ಅಕ್ಕ ಮಹಾದೇವಿಯವರ ಹುಟ್ಟಿನಿಂದ ಕೊನೆಗೆ ಕದಳೀವನಕ್ಕೆ ಹೋಗುವವರೆಗೂ ಅವರ ಜೀವನ ಪರ್ಯಂತ ಏನೇನು ನಡೀತು ಎಲ್ಲ ನಿಮ್ಮ ಹಾಡಿನಲ್ಲಿ ಅಡಕವಾಗಿದೆ. ಇಂಥ ಹಾಡುಗಳನ್ನ ನೀವು ಮನೆಗಳಲ್ಲಿ ಅಥವಾ ಸಮಾರಂಭಗಳಲ್ಲಿ ಯಾವಾಗಲೂ ಹಾಡು ಹಾಡ್ತಾ ಇರ್ತೀರಾ?
ಹೇಳ್ತೀನಿ ಹೇಳ್ತೀನಿ.
ಹ್ಞೂ
ಬಸವಣ್ಣವ್ರದ್ದು ಆರತಿ ಹಾಡು ಎಲ್ಲ ಹೇಳ್ತಿರ್ತೀನಿ.
ಹಾಂ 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 ಬಸವಣ್ಣವ್ರದ್ದೊಂದು ಆರತಿ ಹಾಡನ್ನು ಹೇಳ್ತೀರಾ ಈಗ?
ಹ್ಞೂ, ಹೇಳ್ತೀನಿ.
ಹೇಳ್ರಮ್ಮ.
ಜಯ ಜಯವೆನ್ನಿರೆ ಬಸವರಾಜಗೆ, ದೇಹ ಮೋಹವನಳಿದ ವಿಜಾಯಗೆ, ಸಾವು ನೋವನ್ನೇ ನೀಗಿದ ಯೋಗಿಗೆ, ಭವನಾಶ ಭವ ಸುವೆ ಪೋಷಗೆ. ಜಯ ಜಯವೆನ್ನಿರೆ ಬಸವರಾಜಗೆ, ದೇಹ ಮೋಹವನಳಿದ ವಿಜಾಯಗೆ, ಸಾವು ನೋವನ್ನೇ ನೀಗಿದ ಯೋಗಿಗೆ, ಭವನಾಶ ಭವ ಸುವೆ ಪೋಷಗೆ. ಮನದ ವಿಚಾರಗಳೆಲ್ಲವೂ ಕೂಡಿ ಬತ್ತಿಯ ಮಾಡಿ ಹುರಿಗೂಡಿ, ಮನದ ವಿಚಾರಗಳೆಲ್ಲವೂ ಕೂಡಿ ಬತ್ತಿಯ ಮಾಡಿ ಹುರಿಗೂಡಿ, ತನುವೆಂಬ ತಟ್ಟೆಯೇ ಕಂಗಳೆ ಆರತಿ, ಭಕ್ತಿ ಎಂಬ ತೈಲವ ನೆರೆದು ಅಜ್ಞಾನದ ಕತ್ತಲೆ ಓಡಿ, ಅಲ್ಲಿ ಸುಜ್ಞಾನವೆಂಬ ರವಿ ಮೂಡಿ, ಆ ಬೆಳಕಿನೊಳಗೆ ನಾವು ನಲಿದಾಡಿ. ಜಯ ಜಯವೆನ್ನಿರೆ ಬಸವರಾಜಗೆ. ಶ್ರೀ ಜಗದೀಶ್ವರ ನಿನ್ನಯ ನಾಮ, ಭಕ್ತರಿಗೆ ಪ್ರೇಮ ಸುಖಧಾಮ, ಜರ್ಜರಿತ ಕಾಮ ನಿರ್ಜರಿತ ಸೋಮ, ಆತ್ಮವಿರಾಮ ಶಿವಪ್ರೇಮ, ಕಾಣದೆ ಸುಖ ಕೊಡುವವಗೆ, ಎಲ್ಲ ಭಕ್ತರನ್ನು ಪೊರೆದವಗೆ, ನಾವು ಭಕ್ತಿಲಿ ಬೆಳಗೂನು ಬಸವರಾಜಗೆ. ಜಯ ಜಯವೆನ್ನಿರೆ ಬಸವರಾಜಗೆ.
ಅಮ್ಮ, ಭಾಳ ಚೆನ್ನಾಗಿ ಹಾಡಿದ್ರಿ. ಶ್ರೀಮತಿ ಚಂದ್ರಮತಿಯವರು ಇವತ್ತು ನಮ್ಮ ಅಕ್ಕನ ಬಳಗ ಕಾರ್ಯಕ್ರಮಕ್ಕೆ ಬಂದು ದೇವರ ಪೂಜೆಗೆ ಹಚ್ಚತಕ್ಕಂಥ ಬತ್ತಿ, ಒಂದು ಹರ ಅರಳೆಯಲ್ಲಿ ಮಾಡ್ತಕ್ಕಂಥ ಬತ್ತಿಯನ್ನು ಯಾವ್ಯಾವ ರೂಪದಲ್ಲಿ ಮಾಡ್ಬೋದು, ಅದನ್ನು ಹೇಗೆ ಮಾಡಿ ದೇವರಿಗೆ ನೈವೇದ್ಯ ಅಥವಾ ಅರ್ಪಿಸ್ಬೋದು ಅಂತಕ್ಕಂಥ ವಿಚಾರಗಳನ್ನು ನಮ್ಮ BASAVA TV ಎಲ್ಲ ವೀಕ್ಷಕರಿಗೆ ವಿಸ್ತಾರವಾಗಿ ತಿಳಿಸ್ಕೊಟ್ರಿ. ನಿಮಗೆ BASAVA TV ಮತ್ತು ನಮ್ಮೆಲ್ಲ ವೀಕ್ಷಕರ ಪರವಾಗಿ ಶರಣು ಶರಣಾರ್ಥಿಗಳು.